ಹಾಯ್, ಎಲ್ರಿಗೂ ನಮಸ್ಕಾರ. Welcome to Kripasuma vlog. ಈ ವಿಡಿಯೋದಲ್ಲಿ ನಾನು ರಾಯರ ಅವತಾರಗಳು ಇದರ ಬಗ್ಗೆ ತಿಳಿಸ್ತೇನೆ. ಮೊದಲ ಅವತಾರ ಶಂಕುಕರ್ಣ. ಮೊದಲ ಅವತಾರದಲ್ಲಿ ಪ್ರಹ್ಲಾದ ಮಹಾರಾಜನನ್ನು ಶಂಕುಕರ್ಣ ಎಂದು ಕರೆಯಲಾಯಿತು. ಶಂಕುಕರ್ಣ ಭಗವಾನ್ ವಿಷ್ಣುವಿನ ನಿಜವಾದ ಭಕ್ತನಾಗಿದ್ದನು ಮತ್ತು ಭಗವಾನ್ ವಿಷ್ಣುವಿಗೆ ಸಂಬಂಧಿಸಿದ ಪೂಜೆ, ದೈವಿಕ ಆಚರಣೆಗಳು ನಡೆಯುವಾಗ ಪ್ರತಿ ಬಾರಿಯೂ ಅವನು ತನ್ನ ಮೈ ಮನಸ್ಸು ಸಂಪೂರ್ಣವಾಗಿ ಯಾವಾಗಲೂ ನೀಡುತ್ತಿದ್ದನು. ಹೀಗೆ ಒಂದು ದಿನ ಶಂಕುಕರ್ಣನು ವಿಷ್ಣುವಿನ ಚಿಂತನೆಯಲ್ಲಿ ಮುಳುಗಿದ್ದರಿಂದ ಬ್ರಹ್ಮದೇವರ ಮತ್ತು ವಿಷ್ಣುವಿನ ಪೂಜೆಗೆ ಬೇಕಾದ ಪವಿತ್ರ ತುಳಸಿ ಎಲೆಯನ್ನು ಜೋಡಿಸಲು ಸಂಪೂರ್ಣವಾಗಿ ಮರೆತು ಬಿಡುತ್ತಾನೆ. ಇದರಿಂದಾಗಿ ಪೂಜೆಗೆ ವಿಳಂಬವಾಯಿತು. ಬ್ರಹ್ಮದೇವರು ಶಂಕುಕರ್ಣನನ್ನು ತನ್ನ ಬಳಿಗೆ ಕರೆಯುತ್ತಾರೆ ಮತ್ತು ಕೋಪಗೊಂಡಂತೆ ನಟಿಸುತ್ತಾರೆ. ಬ್ರಹ್ಮದೇವರು ಶಂಕುಕರ್ಣನಿಗೆ ರಾಕ್ಷಸ ವಂಶದಲ್ಲಿ ಜನಿಸುವಂತೆ ಆದೇಶಿಸುತ್ತಾರೆ. ಇದು ಸತ್ಯಯುಗದಲ್ಲಿ ಸಂಭವಿಸುತ್ತದೆ. ಮುಂದೆ ಶಂಕುಕರ್ಣನು ಭೂಮಿಯ ಮೇಲೆ ಪ್ರಹ್ಲಾದನಾಗಿ ಜನಿಸಿದನು. ಶ್ರೀ ನರಸಿಂಹಸ್ವಾಮಿಯ ಭಕ್ತನಾಗಿ ಜನಿಸುತ್ತಾನೆ. ಹಿಂದೆ ಬ್ರಹ್ಮದೇವರು, ರುದ್ರದೇವರು ಸೇರಿದಂತೆ ಎಲ್ಲ ದೇವತೆಗಳೂ ಸಹ ಭಗವಾನ್ ಶ್ರೀ ನರಸಿಂಹಸ್ವಾಮಿಯನ್ನು ಪ್ರಾರ್ಥಿಸುತ್ತಿದ್ದರು. ಪ್ರಹ್ಲಾದನು ರಾಕ್ಷಸ ಹಿರಣ್ಯಕಶಿಪು ಮತ್ತು ಕಯದು ಮಗನಾಗಿ ಜನಿಸಿದನು. ಭಗವಾನ್ ಶ್ರೀ ವಿಷ್ಣುವಿನಲ್ಲಿ ಭಕ್ತ ಪ್ರಹ್ಲಾದನ ಭಕ್ತಿ ಹೇಗಿತ್ತು ಎಂಬುದು ನಮಗೆ ಗೊತ್ತೇ ಇದೆ. ಭಗವಾನ್ ಶ್ರೀ ಲಕ್ಷ್ಮೀ ನರಸಿಂಹ ಸ್ವಾಮಿಯು ಪ್ರಹ್ಲಾದನಿಗೆ ತನ್ನ ದರ್ಶನವನ್ನು ನೀಡಿದನು ಮತ್ತು ರಾಕ್ಷಸ ಹಿರಣ್ಯಕಶಿಪುವನ್ನು ಸಹ ಕೊಂದನು. ಮೂರನೇ ಅವತಾರ ಬಾಹಿಕ ರಾಜ. ಮೂರನೇ ಅವತಾರವು ಬಾಹಿಕ ಮಹಾರಾಜನದು. ದ್ವಾಪರ ಯುಗದಲ್ಲಿ ಜನಿಸಿದ ಬಾಹಿಕ ಮಹಾರಾಜನು ಮಹಾನ್ ಮತ್ತು ಪರಾಕ್ರಮಿ ಭೀಮನ ಕೈಯಲ್ಲಿ ತನ್ನ ಅಂತ್ಯವನ್ನು ಪೂರೈಸುತ್ತಾನೆ. ಬಾಹಿಕ ಮಹಾರಾಜನು ಭೀಮ ಮತ್ತು ಭಗವಾನ್ ಶ್ರೀ ಕೃಷ್ಣನನ್ನು ಅವನ ಅಂತ್ಯ ಸಮೀಪಿಸುತ್ತಿರುವಾಗ ನೋಡುತ್ತಾನೆ ಮತ್ತು ಅವನು ತನ್ನ ಪಾಪಗಳಿಗೆ ಪ್ರಾಯಶ್ಚಿತ್ತ ಮಾಡಿಕೊಳ್ಳಲು ಭೀಮನನ್ನು ಪ್ರಾರ್ಥಿಸುತ್ತಾನೆ. ನಾಲ್ಕನೇ ಅವತಾರ ಶ್ರೀ ವ್ಯಾಸರಾಜ ತೀರ್ಥಾಜಿ. ಕಲಿಯುಗದಲ್ಲಿ ಅವರು ಶ್ರೀ ವ್ಯಾಸರಾಜ ತೀರ್ಥರೆಂದು ಜನಿಸಿದರು. ಸುಮಾರು ಕ್ರಿಸ್ತಶಕ 1480ರಲ್ಲಿ ಮೈಸೂರು ಬಳಿಯ ಬನ್ನೂರಿನಲ್ಲಿ ಶ್ರೀ ವ್ಯಾಸರಾಜ ತೀರ್ಥರು ಯತಿರಾಜರಾಗಿ ಜನಿಸಿದರು. ಶ್ರೀ ವ್ಯಾಸರಾಜ ತೀರ್ಥರು 732 ಹನುಮಂತನ ವಿಗ್ರಹಗಳನ್ನು ಪ್ರತಿಷ್ಠಾಪಿಸಿದರು ಮತ್ತು ಇಂದು ಅವುಗಳನ್ನು ವ್ಯಾಸ ಪ್ರತಿಷ್ಠಾ ಹನುಮಾನ್ ಎಂದು ಕರೆಯಲಾಗುತ್ತದೆ. ಐದನೇ ಅವತಾರ ಶ್ರೀ ರಾಘವೇಂದ್ರ ಸ್ವಾಮಿ. ಐದನೇ ಅವತಾರದಲ್ಲಿ ಶ್ರೀ ರಾಘವೇಂದ್ರ ಸ್ವಾಮಿಯಾಗಿ ಜನಿಸಿದರು. ಶ್ರೀ ರಾಘವೇಂದ್ರ ಸ್ವಾಮಿಗಳು ಭಗವಾನ್ ಶ್ರೀರಾಮನನ್ನು ಪೂಜಿಸುತ್ತಿದ್ದರು. ಗುರುಗಳು ಶ್ರೀರಾಮನ ಪೂಜೆಯಲ್ಲಿದ್ದಾಗ ಒಮ್ಮೆ ನವಾಬನು ಮಾಂಸದ ತುಂಡುಗಳನ್ನು ಬಟ್ಟೆಯಲ್ಲಿ ಮುಚ್ಚಿ ಅವರ ಮುಂದೆ ನೈವೇದ್ಯಕ್ಕೆ ನೀಡುತ್ತಾನೆ. ಇದನ್ನು ಮೊದಲೇ ತಿಳಿದ ರಾಯರು ಬಟ್ಟೆ ಮುಚ್ಚಿರುವಾಗಲೇ ಅದಕ್ಕೆ ತೀರ್ಥ ಪ್ರೋಕ್ಷಣೆ ಮಾಡಿ ಬಟ್ಟೆಯನ್ನು ತೆಗೆಯಲು ಹೇಳುತ್ತಾರೆ. ಮತ್ತೇನು, ತೆಗೆದು ನೋಡಿದಾಗ ಅಲ್ಲಿ ಮಾಂಸದ ಬದಲು ಹಣ್ಣುಗಳು ಮತ್ತು ಗುಲಾಬಿ ಹೂಗಳನ್ನು ಕಂಡು ನವಾಬನು ದಿಗ್ಭ್ರಾಂತನಾಗುತ್ತಾನೆ. ಇದನ್ನು ಕಂಡ ನವಾಬನು ಗುರುರಾಯರಿಗೆ ಕಾಣಿಕೆಯನ್ನು ನೀಡಲು ಮುಂದಾಗುತ್ತಾನೆ. ರಾಯರು ಅದನ್ನು ನಯವಾಗಿ ತಿರಸ್ಕರಿಸುತ್ತಾರೆ. ನವಾಬನು ಒತ್ತಾಯಪೂರ್ವಕವಾಗಿ ನೀಡಲು ಬಂದಾಗ ರಾಯರು ಈಗಿನ ಆಂಧ್ರ ಪ್ರದೇಶದ ಮಂಚಾಲೆ ಗ್ರಾಮವನ್ನು ಕೇಳುತ್ತಾರೆ. ಅದನ್ನು ರಾಯರಿಗೆ ದಾನವಾಗಿ ನವಾಬನು ನೀಡುತ್ತಾನೆ. ಇದೇ ಪ್ರದೇಶದಲ್ಲಿ ಈಗಿನ ರಾಯರ ಮೂಲ ಬೃಂದಾವನವಿದೆ. ಈ ಮಾಹಿತಿ ನಿಮಗೆ ಇಷ್ಟವಾಗಿದ್ದರೆ ದಯವಿಟ್ಟು ನಮ್ಮ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ, ಹಾಗೆ ಬೆಲ್ ಐಕಾನ್ನ ಕ್ಲಿಕ್ ಮಾಡಿ. Thank you.